ಸಂವಿಧಾನದ ವಿರೋಧಿಯಾಗಿದೆ. ಅನ್ಯಾಯ ಕಾನೂನು ಹೇರುವುದಾದರೆ ಸುಮ್ಮನಿರುವವರು ನಾವಲ್ಲ, ಸುಮ್ಮನಿರುವವರು ನಾವಲ್ಲ. ಶರಣಾಗುವ DNA ನಮ್ಮದಲ್ಲ, ಕೊಡಲು ಸಾಧ್ಯವಿಲ್ಲ. ಪ್ರಾಣವನ್ನೇ ಒತ್ತೆ ಇಟ್ಟು ರಕ್ಷಣೆ ಮಾಡಿಯೇ ತೀರುವೆವು, ರಕ್ಷಣೆ ಮಾಡಿಯೇ ತೀರುವೆವು. ನಾಗ್ಪುರದ ಕೇಂದ್ರದಲ್ಲಿ ಮಸೂದೆಯೊಂದ ತಯಾರು ಮಾಡಿ
ದೇವಸ್ಥಾನದ ಕಮಿಟಿಯಲ್ಲಿ, ಚರ್ಚಿ ಬಸದಿಯ ಕಮಿಟಿಯಲ್ಲಿ ಇಲ್ಲದ ರೂಲ್ಸ್ ನಮಗೇಕೆ? ಅರೆ, ಇಲ್ಲದ ರೂಲ್ಸ್ ನಮಗೇಕೆ?
ಹಿಂದೂ ರಾಷ್ಟ್ರದ ಹೆಸರಿನಲ್ಲಿ ಬ್ರಾಹ್ಮಣ ಮೇಲ್ಸ್ತರದ ದೇಶವನ್ನಾಗಿ ಮಾಡಿ ಹಿಂದುಳಿದ ದೇಶವನ್ನಾಗಿಸುವ ಅಜೆಂಡಾದಿಂದ ಆಗಿದೆ. ಮಸೂದೆಯನ್ನು ಮಂಡಿಸಿ ಜಾರಿಗೊಳಿಸುತ್ತಿರುವುದು. ಇಲ್ಲಿ ಸಂಘ ಪರಿವಾರದ ಅಜೆಂಡಾಗಳನ್ನು ದೊಡ್ಡ ಮಟ್ಟದಲ್ಲಿ ವಿರೋಧಿಸುತ್ತಿರುವುದು ಮುಸ್ಲಿಮರು. ಹಾಗಾಗಿಯೇ ಇಂತಹ ಕರಾಳ ಕಾನೂನನ್ನು ಜಾರಿಗೆ ಕಾಗದ ತೋರಿಸಲ್ಲ, ನಾವು ಇಲ್ಲಿನ ಮೂಲ ನಿವಾಸಿಗಳು ಎಂದಾಗ ಅದಕ್ಕಿರುವ ಸಾಕ್ಷ್ಯಾಧಾರಗಳು. ದಕ್ಷಿಣ ಕನ್ನಡ ಜಿಲ್ಲಾ ವತಿಯಿಂದ ನಡೆಯುತ್ತಿರುವಂತಹ ಈ ಒಂದು ಪ್ರತಿಭಟನೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಇದೀಗ ಘೋಷಣೆಗಳೊಂದಿಗೆ.
ಎಂದಿಗೂ ನಾವು ಒಪ್ಪಲ್ಲ, ಅರೆ ಎಂದಿಗೂ ನಾವು ಒಪ್ಪಲ್ಲ. ವಕ್ಫ್ ಆಸ್ತಿ
ಬಿಟ್ಟಿರ ಮತ್ತೊಮ್ಮೆ
ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯನ್ನು
ಸ್ವತಂತ್ರ ಹೋರಾಟದ ಚರಿತ್ರೆಯನ್ನು
ಓದುವುದು ಒಳಿತು ಇನ್ನೊಮ್ಮೆ,
ಓದುವುದು ಒಳಿತು ಇನ್ನೊಮ್ಮೆ.
ಆಸ್ತಿಯಲ್ಲಿ ನಿಮಗೆ ಪಾಲಿಲ್ಲ,
ಆಸ್ತಿಯಲ್ಲಿ ನಿಮಗೆ ಪಾಲಿಲ್ಲ.
ಹಲಾಲ್ ಆಹಾರ ಆಗದ ನಿಮಗೆ,
ಹಲಾಲ್ ಆಹಾರ ಆಗದ ನಿಮಗೆ,
ಹಲಾಲ್ ಆಹಾರ ಆಗದ ನಿಮಗೆ, ಅರೆ ಹಲಾಲ್ ಆಸ್ತಿ ಆಗುವುದೇ? ಅಲ್ಲಾಹನ ಹೆಸರಿನ ದಾನದ ಉಳಿಯಲ್ಲ. ನಮ್ಮಯ ಖಾಸಗಿ ಸೊತ್ತಿನಲ್ಲಿ ನಿದಾನದ ಸೊತ್ತದು, ಮುಸ್ಲಿಮರ ಏಳಿಗೆಗೆ ಬಳಸುವ ಸೊತ್ತದು. ನಮ್ಮ ಆಸ್ತಿಯನ್ನು ಕಬಳಿಸಿ ಹಾಕಲು ಮೋದಿಗೆ ನಾಚಿಕೆ ಆಗಲ್ವೇ? ಅರೆ ಮೋದಿಗೆ ನಾಚಿಕೆ ಆಗಲ್ವೇ? ಧಿಕ್ಕಾರ ಧಿಕ್ಕಾರ, Narendra modiಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಚಂದ್ರಬಾಬು ನಾಯ್ಡುಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ನಮ್ಮಯ ತರದು ತರುವುದಾದರೆ ಹುತಾತ್ಮರಾಗಲು ನಾವು ರೆಡಿ, ಹುತಾತ್ಮರಾಗಲು ನಾವು ರೆಡಿ. ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ಎಸ್‌ಡಿಪಿಐ ಎಚ್ಚರಿಕೆ, ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ಎಸ್‌ಡಿಪಿಐ ಎಚ್ಚರಿಕೆ. ವಕ್ಫ್ ಬಿಲ್ಲನ್ನು ತರುವುದಾದರೆ, ವಕ್ಫ್ ಬಿಲ್ಲನ್ನು ತರುವುದಾದರೆ ಯಾವ ತ್ಯಾಗಕ್ಕೂ ನಾವು ರೆಡಿ, ಯಾವ ತ್ಯಾಗಕ್ಕೂ ನಾವು ರೆಡಿ.
ಮುಸಲ್ಮಾನರನ್ನು ಗುರಿಪಡಿಸಿಕೊಂಡು ಈ ಕಾನೂನುಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಇದು ಕೇವಲ ಮುಸಲ್ಮಾನರನ್ನು ಮಾತ್ರ ಅಲ್ಲ, ಮುಂದಿನ ದಿವಸಗಳಲ್ಲಿ ಪ್ರತಿಯೊಂದು ಧರ್ಮವನ್ನು ಕೂಡ, ಪ್ರತಿಯೊಂದು ಪಂಗಡವನ್ನು ಕೂಡ, ಪ್ರತಿಯೊಂದು ಪಕ್ಷವನ್ನು ಕೂಡ, ಪ್ರತಿಯೊಂದು ಸಂಘಟನೆಯನ್ನು ಕೂಡ ಗುರಿಪಡಿಸಿಕೊಂಡು ಕೇಂದ್ರ ಬಿಜೆಪಿ ಸರ್ಕಾರ, ಫ್ಯಾಸಿಸ್ಟ್ ಮನೋಭಾವದ ಸರ್ಕಾರ ಇಂತಹ ಕಾನೂನುಗಳನ್ನು ಜಾರಿಗೆ ತರ್ತದೆ. ಕೊನೆಯದಾಗಿ ಕೆಲವೊಂದು ವಿಚಾರ, ಓವೈಸಿ ಅವರು ಹೇಳಿದಂತಹ ಒಂದು ಮಾತು, ಇದು ವಕ್ಫ್ ತಿದ್ದುಪಡಿ ಕಾಯ್ದೆ ಅಲ್ಲ, ಇದು ವಕ್ಫ್ ಬರ್ಬಾದ್ ಕಾಯ್ದೆ ಆಗಿದೆ. ನಾವು ಕೂಡ ಅದನ್ನೇ ಹೇಳ್ತಾ ಇರುವಂತದ್ದು. ಇದು ವಕ್ಫ್ ಆಸ್ತಿಯನ್ನು ಉಳಿಸುವಂತ ಕಾಯ್ದೆ ಅಲ್ಲ. ಇವತ್ತವರು ಹೇಳ್ತಾ ಇದ್ದಾರೆ, ನಾವು ವಕ್ಫ್ ಆಸ್ತಿಯನ್ನು ಸಂರಕ್ಷಿಸಲಿಕ್ಕೆ ಬೇಕಾಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳುವಂತಹ ಆ ಒಂದು ಶಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಬೇಕಾಗಿ ಕಾಯ್ದೆಯನ್ನು ಜಾರಿಗೆ ತರ್ತಾ ಇದ್ದೇವೆ ಅಂತ. ಇಲ್ಲಿ ಮುಸಲ್ಮಾನರಿಗೆ ಅಗತ್ಯ ಇಲ್ಲದಂತಹ ನಿಮ್ಮ ಕಾಯ್ದೆ ಅದು ಯಾರಿಗೂ ಕೂಡ ಅಗತ್ಯ ಇಲ್ಲ. ಇಲ್ಲಿ ಪಾರ್ಲಿಮೆಂಟಿನಲ್ಲಿ ಮಂಡನೆ ಮಾಡಿ, ಮಂಡನೆ ಮಾಡದೇ ಇರಲಿ, ಅಲ್ಲಿ ಅಂಗೀಕಾರ ಆಗಲಿ, ಅಂಗೀಕಾರ ಆಗದೇ ಇರಲಿ, ಆದರೂ ಕೂಡ ಇದನ್ನು ಈ ದೇಶದ ಮುಸಲ್ಮಾನರು ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದು ಈಗಾಗಲೇ ಈ ದೇಶದ ಖ್ಯಾತ, ಈ ಜಿಲ್ಲೆಯ, ಈ ದೇಶದ, ಈ ರಾಜ್ಯದ ಪ್ರಖ್ಯಾತ ಉಲೆಮಾಗಳು ಬೀದಿಯಲ್ಲಿ ನಿಂತು ಹೇಳಿದ್ದಾರೆ. ಉಲೆಮಾಗಳು ಕರೆಕೊಟ್ಟ ನಂತರ ಯಾವ ರೀತಿಯಲ್ಲಿ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಚಾಲನೆ ದೊರೆಯಿತಾ, ನಮ್ಮ ಉಲೆಮಾಗಳು ಈಗಾಗಲೇ ಇದಕ್ಕೆ ಕರೆಕೊಟ್ಟಿದ್ದಾರೆ, ಇದರ ವಿರುದ್ಧ ನಾವು ಹೋರಾಡ್ತೇವೆ ಅಂತ ಹೇಳಿದ್ವಿ. ಆದ ಕಾರಣ ಈ ಹೋರಾಟ ಇದು ಇಲ್ಲಿ ಈ ವಕ್ಫ್ ಆಸ್ತಿಯನ್ನು, ಈ ತಿದ್ದುಪಡಿಯನ್ನು ನಾವು ಮುಂದುವರಿಸುವುದಿಲ್ಲ, ಇದನ್ನು ನಾವು ನಿಲ್ಲಿಸ್ತೇವೆ ಅಂತ ನೀವು ಹೇಳುವವರೆಗೂ ಕೂಡ ನಮ್ಮ ಈ ಹೋರಾಟಗಳು ಖಂಡಿತವಾಗಿಯೂ ಮುಂದುವರಿತಾ ಇದೆ ಅಂತ ಹೇಳುವಂತಹ ಒಂದು ಸತ್ಯವನ್ನು ಕೇಂದ್ರ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು.
ಮಂಡನೆ ಮಾಡಿದ್ದಾರೆ. ಈ ಒಂದು ಬಿಲ್ಲಿನ ವಿರುದ್ಧ ದೇಶಾದ್ಯಂತ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ದೇಶದ ಸಂಸತ್ತಿನ ಒಳಗೆಯೂ ಕೂಡ ದೇಶದ ವಿರೋಧ ಪಕ್ಷಗಳು ಬಹಳ ಉನ್ನತವಾದಂತಹ, ಉತ್ತಮವಾದಂತಹ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಜನಸಾಗರವನ್ನ ಸಾಕ್ಷಿಯಾಗಿಸಿಕೊಂಡು ಈ ಸೂರ್ಯ ಮುಳುಗುವಂತಹ, ಚಂದ್ರ ಉದಯಿಸುವಂತಹ ಈ ಸಂದರ್ಭದಲ್ಲಿ ಈ ಕಾರ್ಮೋಡಗಳನ್ನ ಸಾಕ್ಷಿಯಾಗಿಸಿಕೊಂಡು ಈ ಬಿಲ್ಲನ್ನ ಈ ದೇಶ, ಈ ದೇಶದ ಜನತೆ, ಈ ದೇಶದ ಪ್ರತಿಯೊಂದು ಮನಸ್ಸು ಕೂಡ ವಿರೋಧಿಸುತ್ತದೆ ಅನ್ನುವಂತಹ ಘೋಷಣೆಯನ್ನ ಈ ದೇಶದ ಸರ್ಕಾರಕ್ಕೆ ಮುಟ್ಟಿಸಿಕೊಂಡು ಈ ಜನಸಾಗರದ ಮುಂದೆ ನಾವೆಲ್ಲರೂ ಕೂಡಿ, ನಮ್ಮ ನಾಯಕರೆಲ್ಲರೂ ಕೂಡಿ ಈ ಬಿಲ್ಲನ್ನ ಮತ್ತೊಮ್ಮೆ ಈ ಸರ್ಕಾರದ ಮುಂದೆ ಹರಿದು ಹಾಕಿ ಈ ಸರ್ಕಾರದ ಮುಖಕ್ಕೆ ಎಸೆಯುವಂತಹ ಈ ಒಂದು ಕ್ಷಣಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಬೇಕು. ಈ ದೇಶಕ್ಕೆ ನಾವು ಬಹಳ ಸ್ಪಷ್ಟಪಡಿಸ್ತಾ ಇದ್ದೇವೆ. ಎಸ್‌ಡಿಪಿಐ ಈ ವಕ್ಫ್ ವಿರುದ್ಧದ ಹೋರಾಟವನ್ನ ಆರಂಭ ಮಾಡಿದೆ. ಈ ವಕ್ಫಿನ ಮಸೂದೆಯನ್ನ ಜಾರಿಗೆ ತರುವುದರಿಂದ ಹಿಂದೆ ಸರಿಯುವವರೆಗೂ ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ನಕ್ಷತ್ರಾಂಗಿಕವಾದಂತಹ ಈ ಕೆಂಪು ಮತ್ತು ಹಸಿರು ವರ್ಣದ ಧ್ವಜವನ್ನು ಹಿಡಿದು ಈ ಜನಸಾಗರ ಈ ದೇಶದ ಬೀದಿಯನ್ನ.